ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ. ಏನು ಶಪಥವ ಮಾಡಲಿ, ಮತವು ಹಿರಿದೆಂದು ಜ್ಞಾನಿಗಳ ಸಮ್ಮತವೋ. ಏನು ಶಪಥವ ಮಾಡಲಿ, ಮತವು ಹಿರಿದೆಂದು ಜ್ಞಾನಿಗಳ ಸಮ್ಮತವೋ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ, ಇನ್ನು ಸಂಶಯ ವ್ಯಾತಕೋ. ಗುರು ಮಧ್ವಶಾಸ್ತ್ರವೇ ಸಕಲ ಶಾಸ್ತ್ರಾಧಿಕೆಂದು ಶಿರವರಿದು ಮುಂದಿರಿಸಲೇ. ಗುರು ಮಧ್ವಶಾಸ್ತ್ರವೇ ಸಕಲ ಶಾಸ್ತ್ರಾಧಿಕೆಂದು ಶಿರವರಿದು ಮುಂದಿರಿಸಲೇ. ಪರಮತ ಜಲವೆಲ್ಲ ವೇದ ವಿರುದ್ಧವೆಂದು ಶರಧಿಯನು ನಾ ದಾಟಲೇ. ಪರಮತ ಜಲವೆಲ್ಲ ವೇದ ವಿರುದ್ಧವೆಂದು ಶರಧಿಯನು ನಾ ದಾಟಲೇ, ಶರಧಿಯನು ನಾ ದಾಟಲೇ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ, ಇನ್ನು ಸಂಶಯ ವ್ಯಾತಕೋ. ಭಾಗವತ ಶಾಸ್ತ್ರವೇ ಬಹುಭಾಗ್ಯವೆಂತೆಂದು ನೆಗಹಿ ಪರ್ವತವ ನಿಲ್ಲಿಸಲೇ. ಭಾಗವತ ಶಾಸ್ತ್ರವೇ ಬಹುಭಾಗ್ಯವೆಂತೆಂದು ನೆಗಹಿ ಪರ್ವತವ ನಿಲ್ಲಿಸಲೇ. ಭಾಗವತ ನಿಂದಕಗೆ ಬಹು ನರಕವೆಂತೆಂದು ಪರ್ವತಾಗ್ರದಿಂ ಧುಮುಕಲೇ. ಭಾಗವತ ನಿಂದಕಗೆ ಬಹು ನರಕವೆಂತೆಂದು ಪರ್ವತಾಗ್ರದಿಂ ಧುಮುಕಲೇ, ಪರ್ವತಾಗ್ರದಿಂ ಧುಮುಕಲೇ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ, ಇನ್ನು ಸಂಶಯ ವ್ಯಾತಕೋ.
ವಿದಿತ ದೈವರೊಳಗೆ ವಿಷ್ಣು ಉತ್ತಮನೆಂದು ವೇದಗಳ ಒಡ ನುಡಿಸಲೇ. ವಿದಿತ ದೈವರೊಳಗೆ ವಿಷ್ಣು ಉತ್ತಮನೆಂದು ವೇದಗಳ ಒಡ ನುಡಿಸಲೇ. ಅಧಿಕಾರಿಗಳೊಳಗೆ ಅಂಬುಜ ಸಂಭವನೆಂದು ಕಾದೆಣ್ಣೆಯೊಳು ಮುಣುಗಲೇ. ಅಧಿಕಾರಿಗಳೊಳಗೆ ಅಂಬುಜ ಸಂಭವನೆಂದು ಕಾದೆಣ್ಣೆಯೊಳು ಮುಣುಗಲೇ. ಕಾದೆಣ್ಣೆಯೊಳು ಮುಣುಗಲೇ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ, ಇನ್ನು ಸಂಶಯ ವ್ಯಾತಕೋ. ಪರಲೋಕ ಸಾಧನಕ್ಕೆ ತಾರತಮ್ಯ ಮತವೆಂದು ಗರಳವನು ಕುಡಿಯಲೇ. ಪರಲೋಕ ಸಾಧನಕ್ಕೆ ತಾರತಮ್ಯ ಮತವೆಂದು ಗರಳವನು ಕುಡಿಯಲೇ. ಹರಿದಿನಕ್ಕೆ ಮರುದಿನಕ್ಕೆ ಸರಿಯಿಲ್ಲವೆಂತೆಂದು ಹರಿವಹಾವನು ಹಿಡಿಯಲೇ. ಹರಿದಿನಕ್ಕೆ ಮರುದಿನಕ್ಕೆ ಸರಿಯಿಲ್ಲವೆಂತೆಂದು ಹರಿವಹಾವನು ಹಿಡಿಯಲೇ. ಹರಿವಹಾವನು ಹಿಡಿಯಲೇ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ, ಇನ್ನು ಸಂಶಯ ವ್ಯಾತಕೋ. ಗುರುಮಧ್ವರಾಯರೇ ಆತ್ಮರಕ್ಷಕರೆಂದು ಅನಲವ ಕೈಪಿಡಿಯಲೇ. ಗುರುಮಧ್ವರಾಯರೇ ಆತ್ಮರಕ್ಷಕರೆಂದು ಅನಲವ ಕೈ ಹಿಡಿಯಲೇ. ಸಿರಿಹಯವದನನೇ ಅಮಿತ ಗುಣಪೂರ್ಣನೆಂದು ಅಶರೀರವನು ನುಡಿಸಲೇ. ಸಿರಿಹಯವದನನೇ ಅಮಿತ ಗುಣಪೂರ್ಣನೆಂದು ಅಶರೀರವನು ನುಡಿಸಲೇ. ಅಶರೀರವನು ನುಡಿಸಲೇ. ಅನುದಿನವು ಶ್ರವಣ ಮನನಾದಿ ಸಾಧನ ಮಾಡು, ಇನ್ನು ಸಂಶಯ ವ್ಯಾತಕೋ.
ಇದು ನನಗೆ ಗೊತ್ತಿಲ್ಲ, ಅರ್ಥ ಆಗಲ್ಲ.
ಏನು ಶಪಥವ ಮಾಡಲಿ ಮತವು.